ಸೊ ಎಸ್, ಪ್ರೀತಿಯ ಹುಚ್ಚ ಸಿನಿಮಾದ ಸಿ ಜಿ ಚೋಲ್ ಏನಿದೆ ಅದು ನಿಮ್ಮ ಮುಂದೆ ಲೋಕಾರ್ಪಣೆ ಆಗಿದೆ. ಸೊ ಎಸ್, it's ಅವರು. ಸೊ you can take.
ಇಲ್ಲ, ಯಾವಾಗಲೂ ಹಾಗೆ ಇರ್ತಾರೆ. ಎಲ್ಲರಿಗೂ ನಮಸ್ಕಾರ. ಅದು ಹೆಂಗೆ ಹೇಳ್ತಾರಲ್ಲ ಇವರು ಪಾಪ, ಚಪ್ಪಾಳೆ ಕೊಡಿ ಚಪ್ಪಾಳೆ ಕೊಡಿ ಅಂತ ಹೇಳ್ತಿದ್ದಕ್ಕೆ ಪ್ರತಿಕ್ರಿಯೆ ನಾನೇ ಕೊಟ್ಟಿದ್ದಕ್ಕೆ ಮೈಕ್ ನಮ್ಮ ಕೈಲೇ ಕೊಟ್ಬಿಟ್ರು, ಮಾತಾಡಬೇಡಿ ನೀವು ಅಂತ. ಎನಿವೆ ತುಂಬ ಧನ್ಯವಾದಗಳೆಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ. ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಲಿದ್ದೆ. ಪಾಪ ಯಾರು ತಮಿಳ್ನಾಡಿಂದ ಒಬ್ಬ ಡೈರೆಕ್ಟ್ರು ಬಂದು ಇಲ್ಲಿ ಸಿನಿಮಾ ಮಾಡಿ ಮಾಧ್ಯಮದ ಜನ ಬಂದಿಲ್ಲ ಅಂತ. ಅವಾಗ ನೋವು ನನಗೂ ಇತ್ತು. ಏನಪ್ಪ ಈ ಥರದ್ದು ಒಂಚೂರು ಪ್ರಾಬ್ಲಮ್ ಸರ್, ನಾವಲ್ಲಿ ಪ್ರೆಸ್ ಮೀಟ್ ಕರೆದ್ರೆ ಅಷ್ಟು ಜನ ಬರ್ತಾರೆ, ಇಲ್ಲೇನು ಸಾರ್ ಹಿಂಗೆ, ನಾವು ಇಲ್ಲಿಯವರು ಇಲ್ಲಿಯವರ ಅಂತ. ಅದಕ್ಕೆ ಅನೇಕ ಕಾರಣಗಳಿದೆ ಬಿಡಪ್ಪ ಅಂತ ನಾನು ಸಮಾಧಾನ ಸಮಾಧಾನ ಮಾಡಿದ್ದಾಯಿತು. ಬಟ್ ನನಗೆ ಗೊತ್ತಿರೋಂಗೆ ನಮ್ಮ ಮಾಧ್ಯಮ ಪ್ರತಿ ಪ್ರತಿನಿಧಿಗಳು ಯಾವಾಗಲೂ ಕನ್ನಡ ಸಿನಿಮಾಗಳನ್ನು ಬೆಳೆಸ್ಕೊಂಡೇ ಬಂದಿದ್ದಾರೆ, ಅದ್ರ ಬಗ್ಗೆ ಯಾಕೆ ಅನುಮಾನ ಇಲ್ಲ. ಯಾಕೆಂದರೆ ನಾನು ಕೂಡ ಇಪ್ಪತ್ತೆಂಟು ವರ್ಷಗಳಿಂದಲೂ ಚಿತ್ರರಂಗದಲ್ಲಿ ಇನ್ನೂ ಉಳಿದಿದ್ದೀನಿ ಅಂತಂದರೆ ಅದಕ್ಕೆ ನಿಮ್ಮಂಥರ ಅನೇಕರ ಸಹಕಾರ ಇರೋದ್ರಿಂದಲೇ ಇದ್ದೀನಿ. ಅನೇಕ ಏಳು ಬೀಳುಗಳ ನಡುವೆ ಇನ್ನೂ ಚಾಲ್ತಿಲಿದ್ದೀವಿ ಅಂತಂದರೆ ಅದು ಚಿಕ್ಕ ವಿಚಾರ ಖಂಡಿತ ಅಲ್ಲ. ಇನ್ನು ನಾನು ಡೈರೆಕ್ಟರ್ ಕುಮಾರ್ ಬಗ್ಗೆ ಹೇಳಬೇಕು ಅಂತಂದರೆ, ಮೊದಲು ನಮ್ಮ ಚೇಂಬರ್ ಆದಾಗ ಆರಂಭದ ದಿನಗಳಲ್ಲೇ ಗಾಯತ್ರಿ ಅಂತ ಒಂದು ಸಿನಿಮಾನ ತೊಗೊಂಬಂದರು. ಬಹುಶಃ ಆ ಸಿನಿಮಾ ನಮ್ಮ ನಮ್ಮ ಚೇಂಬರ್ನಲ್ಲಿ ಇಪ್ಪತ್ತೈದು ದಿವಸ ಕಂಡ ಮೊದಲ ಚಿತ್ರ ಅದು. ಅದಕ್ಕಿಂತ ಮುಂಚೆ ಯಾವ ಸಿನಿಮಾನ ಅಷ್ಟು ದಿವಸ ಓಡಿರಲಿಲ್ಲ. ಅದೊಂದು ಹೆಗ್ಗಳಿಕೆ ನನ್ನ ಸಂಸ್ಥೆಗೆ. ಅಂಥ ಒಂದು ಸಿನಿಮಾನ ಆರಂಭದ ದಿನಗಳಲ್ಲಿ ನನ್ನ ವಾಣಿಜ್ಯ ಮಂಡಳಿಗೆ ನೀಡಿದಂಥ ನಿರ್ದೇಶಕ. ಮೊನ್ನೆ ಎರಡು ಮೂರು ದಿವಸ ಪ್ರೆಸ್ ಮೀಟ್ ಯಾವುದೋ ಬೇರೆ ಬೇರೆ ಕಾರಣ ಕರೆದಾಗ ನಾನು ಹೋಗೋಕ್ಕಾಗಿರಲಿಲ್ಲ, ಮುಹೂರ್ತಕ್ಕೆ ಹೋಗೋಕ್ಕಾಗಿರಲಿಲ್ಲ. ಜೊತೆಯಲ್ಲಿ ಮೊನ್ನೆ ಟೀಸರ್ ರಿಲೀಸ್ ಮಾಡಿದಾಗಲೂ ಪತ್ರಿಕಾಗೋಷ್ಠಿ ಇತ್ತು, ಬರೋಕ್ಕಾಗಲಿಲ್ಲ ಅಂತಂದ್ರು. ಇವತ್ತು ಆಪಾದನೆ ಮೇಲಾಗ ಆಪಾದನೆ ಇತ್ತು, ಇಲ್ಲಪ್ಪ ನಾನು ಬಂದೇ ಬರ್ತೀನಿ ಇವತ್ತು. ನಾನು ಹೇಳಿದೆ, ಚಿತ್ರ ಬಿಡುಗಡೆಗಾಗಿ ಇಟ್ಕೊಂಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾತಾಡೋದಂಥದ್ದು ಏನಿರುತ್ತೆ, ನೀವುಗಳು ಮಾತಾಡಬೇಕಾಗತ್ತೆ, ನಿಮ್ಗಳದ್ದು ಕೆಲಸ ಅದು ಅಂತ ಹೇಳಿದೆ. ಇಲ್ಲ ಸರ್ ನೀವು ಬರಲೇಬೇಕು ಅಂತಂದರು. ಅವರ ಪ್ರೀತಿಗೆ ಮಣಿದು ನಾನು ಬಂದೆ. ಸೊ ಟೀಸರ್ ನೋಡಿದೆ, ಸಾಂಗ್ ನೋಡಿದೆ. ಬಹುಶಃ ಅದೆಲ್ಲವೂ ಕೂಡ ನೀವು ತಾಂತ್ರಿಕವಾಗಿ ಆಗಿದೆ, ಕಲಾವಿದರು ಹೇಗೆ ಬಳಕೆ ಮಾಡ್ಕೊಂಡಿದ್ದಾರೆ, ನಿರ್ದೇಶನದ ತಾಕತ್ತು ಅವ್ರಿಗೆ ಎಷ್ಟಿದೆ ಅಂತ ಬಹುಶಃ ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಈಗ ನಾನು ಹೇಳಿದಾಗ ಅದು ಹೊಗಳಿಕೆನೂ ಆಗ್ಬೋದು ಅಥವಾ ತೆಗಳಿಕೆನೂ ಆಗ್ಬೋದು, ಇನ್ನೊಂದು ಮುಖಸ್ತುತಿ ಕೃಷ್ಣೇಗೌಡ ಹೇಳ್ತೇನೆ ಅಂತ ಅನ್ಬೋದು. ಅದೆಲ್ಲವನ್ನು ಬಿಟ್ಟು ನಿಮಗಂತೂ ಒಂದು ತಲೆಯಲ್ಲಂತೂ ಏನು, ಯಾಕೆಂದ್ರೆ ಬೆಳಗ್ಗೆ ನಿಮ್ಮ ವೃತ್ತಿಪರತೆ ಅದೇ ಆಗಿರೋದ್ರಿಂದ, ವೃತ್ತಿಲೇ ಪ್ರತಿನಿತ್ಯ ನೀವು ಇಂಥದ್ದೇ ಸಿನಿಮಾಗಳನ್ನ ನೋಡೋರಾಗಿರೋದ್ರಿಂದ ನಾವು ಅದ್ರ ಬಗ್ಗೆ ಅತಿ ಹೆಚ್ಚು ಮಾತಾಡೋದಕ್ಕಿಂತ, ಬಟ್ ಒಂದೇನಪ್ಪ ಅಂತಂದ್ರೆ ಈತನ ಬಗ್ಗೆ ನನಗೆ ತುಂಬ ಗೌರವ ಇರೋದೇನು ಅಂತಂದ್ರೆ, ಒಂಥರ ಹುಡುಕಾಟದ ಜೀವಿ, ಏನೋ ಹುಡುಕ್ತಿರ್ತಾನೆ, ಯಾವುದೋ ಕಥೆಗಳು ಹುಡುಕ್ತಿರ್ತಾನೆ. ಮೊನ್ನೆ ಯಾವುದೋ ಹದಿನೆಂಟು ಎಕರೆ ಲಕ್ಕಪ್ಪ ಅಂತ ಒಂದು ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ಟ ಸರ್. ಅವಾಗ ಭೂಮಲ್ಲಿ ಈ ಒಂದೊಂದು ಸೈಟ್ ನಾಲ್ಕು ನಾಲ್ಕು ಜನಕ್ಕೆ ಮಾರ್ಬಿಡ್ತಾರೆ, ಪಾಪ ಅಮಾಯಕರು ಯಾರೋ ತಗೊಂಡು ಬಲಿಪಶು ಆಗ್ಬಿಡ್ತಾರೆ. ಏ ಒಳ್ಳೆ ಕಾಸು ಹುಡ್ಕೊಂಡು ಮಾಡೋ ಇದು ಈಗ ಕರೆಂಟ್ ಅಫೇರ್ಸ್ ಅದು. ಈಗ ರೈಟ್ ಸೈಟ್ ವ್ಯಾಲ್ಯೂ ಭೂಮಿ ಬೆಲೆ ಏರ್ತಿದ್ದಂಗೆನೆ ಅವ್ರು ನಾಲ್ಕು ನಾಲ್ಕು ಜನಕ್ಕೆ ಮಾರ್ತಾರೆ. ಯಾಕೆಂದ್ರೆ ನಾನು ಕೂಡ ಈಗ ಅದರಲ್ಲಿ ಒಬ್ಬ ಪೇಷಂಟೆ. ಯಾಕೆಂದ್ರೆ ಅಲ್ಲೆಲ್ಲ ಒಂದು ಕಡೆ ನಾನೀಗ ಹದಿನೆಂಟು ವರ್ಷದಿಂದ ಒಂದು ಸೈಟ್ ತೊಗೊಂಡಿದ್ದೆ. ಅವ್ರಿಗೆ ಮೂರನೇ ಹೆಂಡತಿ ಇದ್ನಂತೆ, ನನಗೆ ಸೈಟ್ ಮಾರ್ದನಿಗೆ. ಅವ್ನು ಕೇಸ್ ಹಾಕೋನಿಗೆ ನನ್ನ ಮೇಲೆ, ನಾನು ಮೂರನೇ ಹೆಂಡತಿ ಮಗ ಅಂತ. ಈಗ ಅದೊಂದು ಹೊಸ ಅನುಭವ, ಆಗ್ಲೇ ಹೇಳ್ದಂಗೆ ಇದೊಂದು ಹೊಸ ಅನುಭವ. ಈಗ ಸೈಟ್ ಮಾರೋದಕ್ಕೆ ನಿಮ್ಗೆ ಎಷ್ಟು ಜನ ಹೆಂಡ್ತಿದ್ದೀರ ಅವರಪ್ಪ, ಇದೆಷ್ಟು ಇದೆಷ್ಟೇ ಜನ ಈ ವಂಶವೃಕ್ಷದಲ್ಲಿ ಇವೆಲ್ಲವೂ ಸೇರಿಸ್ಕೊಡಪ್ಪ ಅಂತ ಒಂದು ಕೇಳುವ ಒಂದು ಹೊಸ ಅನುಭವ ನನಗಾಯ್ತು ಆಗ್ಲೇ ಹೇಳ್ದಂಗೆ. ಅಲ್ಲ, ವಂಶವೃಕ್ಷದಲ್ಲಿ ಅವ್ರು ಬಿಟ್ಟು ಹಾಕ್ಬಿಟ್ಟಿರ್ತಾರೆ. ಅದರಲ್ಲಿ ಮೊದಲನೇ ಹೆಂಡತಿ ಮಗ ಸೈನ್ ಹಾಕಿದ ನನಗೆ. ಮೊದಲನೇ ಹೆಂಡತಿ ಸತ್ತೋಗಿದ್ದಾನೆ, ಮೊದಲನೇ ಹೆಂಡತಿ ಮಗ ಸೈನ್ ಹಾಕಿದ್ದಾನೆ. ಇಷ್ಟು ವರ್ಷ ಯಾರೂ ಮಾತಾಡ್ಸಿಲ್ಲ. ಈಗ ಅವ್ನು ಮೂರನೇ ಹೆಂಡತಿ ಮಗ ಅಂತ ಕೇಸ್ ಹಾಕಿದ. ಹಂಗೆ ಅದಕ್ಕೆ ನನಗೂ ನಾನೇ ಪೇಷಂಟ್ ಇದ್ದೀನಪ್ಪ, ಅದರಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ಯಾ ಫಸ್ಟ್ ಮಾಡು ಅಂದ್ರೆ ಜನಕ್ಕೆ ಒಂದು ಅವೇರ್ನೆಸ್ ಕೊಡುವಂತ ಸಿನಿಮಾಗಳ ಬಗ್ಗೆ ಹುಡುಕಾಟ ಮಾಡ್ತಿರ್ತಾರೆ. ಈಗಲೂ ಕೂಡ ಅವರು ಅಲ್ಲಿ ಕಥೆಯಲ್ಲಿ ಹೇಳೋದು ರೀತಿ ನೋಡಿದ್ರೆ ಬಹುಶಃ ಅದು ನಡೆದಂತ ಕತೆ, ಮೋಸ್ಟ್ಲಿ ಹೆಣ್ಮಕ್ಳನ್ನ ಬೇರೆ ಕಡೆಗೆ ಮಾರೋ ಕತೆ ಇರ್ಬೋದು ಅಂತ ಅನ್ಕೋತೀನಿ. ಈ ಸನ್ನಿವೇಶಗಳನ್ನ ನೋಡಿದ್ರೆ ಬಹುಶಃ ಆ ಥರದ ಒಂದು ಸಾಮಾಜಿಕವಾಗಿ ಸಮಾಜ ತಿದ್ದುವ ಮತ್ತು ಸಮಾಜದಲ್ಲಿ ನಡೆಯುವಂಥ ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಂಥ ಹುಡುಗ, ಅದು ನನಗೆ ಖುಷಿ ಕೊಡುವಂಥದ್ದು. ಇನ್ನು ಎಲ್ಲರೂ ಸಿನಿಮಾ ಮಾಡೇ ಮಾಡ್ತೀವಿ, ಅದು ಸಿನಿಮಾದ ಗುಣಮಟ್ಟ ಅಥವಾ ತಾಂತ್ರಿಕವಾಗಿ ಅಥವಾ ಚಿತ್ರೀಕರಣನ ದೌರ್ಬಲ್ಯ ಅಥವಾ ನಾವು ಚಿತ್ರ ಮಾಡ್ಬೇಕಂತಂದ್ರೆ ಕೆಲವು ಹಣಕಾಸಿನ ಮುಗ್ಗಟ್ಟಿನಿಂದಲೋ ಅಥವಾ ಇನ್ನೇನೋ ಒಂದು ರೀತಿಯಲ್ಲಿ ಒಂದು ಸ್ವಲ್ಪ ದುರ್ಬಲ ಆಗ್ಬೋದು ಅನ್ನೋದು ಬಿಟ್ರೆ, ಬಟ್ ಯಾವುದೋ ಒಂದು ಗಟ್ಟಿ ಕಥೆಯನ್ನ ನಾನು ಹೇಳಕ್ ಹೊರಟಿದ್ದೀನಿ ಅಂತಂದಾಗ ಅಲ್ಲಿ ನಾಲ್ಕು ಶಾರ್ಟ್ ಕಡಿಮೆ ತೆಗೆದ್ರು ಕತೆ ನೋಡಿಸುತ್ತೆ. ಅಥವಾ ಯಾವುದೋ ಲೊಕೇಶನ್ ಹಿಂಗೇ ಬೇಕು, ಆ ಸಿನಿಮಾಕ್ಕೆ ಸಟ್ಟೆ ಹಾಕ್ಬೇಕು, ಆ ಥರದ್ದೇ ಕಲಾವಿದರು ಬೇಕು ಅನ್ನೋದು ಬಿಟ್ಟು ಕೂಡ ಒಂದು ಕತೆ ಹೇಳ್ತಾ ಹೋಗುತ್ತೆ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರೋಂಗೆ ತಿಥಿಯಿಂದ ಹಿಡಿದು ತ್ರೀ ಮೈನಸ್ ಟೂ ಏನೋ ಒಂದು ಸಿನಿಮಾ ಬಂತು, ಆ ಥರದ ಸಿನಿಮಾಗಳಿಂದ ಹಿಡಿದು ಕಲಾವಿದರಿಂದಲೇ ಕತೆ ಗಟ್ಟಿಯಾಗಿದ್ದು ನಿರ್ದೇಶಕರೇ ಹೀರೋ ಆದ್ರೆ ಸಿನಿಮಾ ಓಡಿರೋದ್ರೆ ಪುಟ್ಟಣ್ಣ ಕಣಗಾಲಿನಿಂದ ಇವತ್ತಿನ ಭಟ್ಟನವರೆಗೆ ಮತ್ತು ಇಲ್ಲಿಂದ ಮುಂದುವರೆಗೂ ನಾವು ಸಿನಿಮಾಗಳು ನೋಡ್ತಾ ಬಂದಿದ್ದೀವಿ, ಗೆದ್ದಿರೋದು ನೋಡಿದೀವಿ. ಇಲ್ಲಿ ಕತೆ ಜೊತೆಗೆ ನಿರ್ದೇಶಕ ಹೀರೋ ಆದ್ರೆ ಖಂಡಿತ ಸಿನಿಮಾ ಗೆದ್ದೇ ಗೆಲ್ತವೆ, ಗೆಲ್ ಗೆದ್ದಿದ್ದಾವೆ. ಅದಕ್ಕೆ ಪೂರಕವಾಗಿ ನಿಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ. ಈ ತರ ಈ ಸಮಾಜ ತಿದ್ದುವ ಮತ್ತೆ ಸಮಾಜಕ್ಕೆ ಒಂದು ಏನೋ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವ ಇದೇ ತರದ ಸಿನಿಮಾಗಳನ್ನ ಮಾಡ್ತಾ ಬರ್ತಿದ್ದಾರೆ ಅವರು. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಇವರು ಮುಂದೂ ಕೂಡ ಇದೇ ತರದ ಹುಡುಕಾಟದಲ್ಲೇ ಸಿನಿಮಾಗಳನ್ನ ಮಾಡ್ತಿರ್ಲಿ ಅಂತ ಹೇಳಿ ಆ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
So thank you thank you so much sir. ಹಾಗೆ ಸಿನಿಮಾ ಸರ್ ಹೇಳ್ತಾ ಇದ್ರು, ಕುಮಾರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು, ಡೈರೆಕ್ಟರ್ ಎಷ್ಟೇ ಚೆನ್ನಾಗಿ ಕತೆ ಇಟ್ಕೊಂಡಿದ್ರು ಎಲ್ರಿಗೂ ಕಾಣ.
ಆ್ಯಕ್ಚುಲಿ ನಾನು ಹೇಳಬೇಕು ಅಂತಂದರೆ, ಮೊದಲೇ ನಾನು ಸಿನಿಮಾಗಳೆಲ್ಲ ಮಾಡ್ತಾಯಿದ್ದೆ. ಕೋ ಪ್ರೊಡ್ಯೂಸರಾಗಿ ಮಾಡಬೇಕಾಗಿದ್ರೆ ತುಂಬ ಸಿನಿಮಾಗಳು ಮಾಡಿದ್ದೀನಿ. ತುಂಬ ಸಿನಿಮಾಗಳು ಮಾಡಿ
ಹ್ಮ್ ಮಾತಾಡಿ ಮಾತಾಡಿ.
ತುಂಬ ಸಿನಿಮಾಗಳು ಮಾಡಿದ್ದೀನಿ. ಹೀಗೆ ಸಿನಿಮಾ ಒಂದು ಬೇಜಾರಾಗಿ ಸುಮ್ಮನೆ ನಾನು ಸಿನಿಮಾ ಮಾಡಬಾರ್ದು ಅಂತ ಸುಮ್ಮನೆ ಇದ್ದಾಗ ಇವರು ಒಂದು ಕತೆ ಹೇಳಿ ಸಿನಿಮಾ ಮಾಡಿ ಅಂತ ನನಗೆ ವಿ ಕುಮಾರ್ ಅವರು ಬಂದರು. ಸರಿ, ಆ ಸಿನಿಮಾ ಮಾಡೋಣ, ನೀವು ಕತೆ ಹೇಳಿ ಅಂತೇಳಿ ಕತೆ ತುಂಬ ಇಷ್ಟ ಆಯಿತು. ಸರಿ, ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀವು ಸಿನಿಮಾ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು ಆ ಸಿನಿಮಾಗೆ ಹೋದಾಗ ಇವರು ನನಗೆ ಪರಿಚಯ ಆದರು.
ಪರಿಚಯ ಆದಾಗ ಮನಸ್ಸಲ್ಲಿ ಏನೋ ನೋವಿಟ್ಕೊಂಡು ತುಂಬ ಇದನ್ನ ಇದು ಮಾಡ್ತಾ ಇರಬೇಕಾಗಿದ್ದಾಗ ಏನು ನೋವು ಇಟ್ಕೊಂಡಿದ್ದೀನಿ ಅಂತ ಕೇಳಿದೆ ನಾನು. ಸರ್, ಹಿಂಗೆ ಪ್ರಾಜೆಕ್ಟ್ ಮಾಡಿದ್ದೀನಿ, ತುಂಬ ನೋವಲ್ಲಿ ಮಾಡಿದ್ದೀನಿ, ಆ ಪ್ರಾಜೆಕ್ಟ್ ರಿಲೀಸ್ ಆಗಬೇಕಾದ್ರೆ ನೀವು ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರೆ ಇದು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಆ ಸಿನಿಮಾ ನಾನು ನೋಡ್ಬಿಟ್ಟು ತೀರ್ಮಾನ ತೊಗೊತೀನಿ ಅಂತ ಹೇಳಿದೆ ನಾನು ಅವ್ರಿಗೆ. ಆ ಸಿನಿಮಾನ ನೋಡ್ಬಿಟ್ಟು ಆದಮೇಲೆ ನನಗೆ ಗೊತ್ತಾಯಿತು ಇವರಲ್ಲಿ ಒಂದು ಒಳ್ಳೆ ಕಲೆ ಇದೆ, ಒಂದು ಒಳ್ಳೆ ಇದಿದೆ, ಇವ್ರಿಗೊಂದು ಭವಿಷ್ಯ ಇದೆ ಅಂದ್ಬಿಟ್ಟು ಆ ಸಿನಿಮಾಗೆ ನಾನು ರಿಲೀಸ್ ಮಾಡ್ತೀನಿ, ಎಲ್ಲ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೈಗೊಂಡ್ಕೊಂಡು ಇಲ್ಲಿವರೆಗೂ ತಂದಿದ್ದೀವಿ ನಾವು. ಹದಿನೆಂಟನೇ ತಾರೀಕು ರಿಲೀಸ್ ಆಗೋವರೆಗೂ ತಂದಿದ್ದೀನಿ. ಇದು ಹೀಗೆ ಅವರಿಗೆ ಒಂದು ಒಳ್ಳೆ ಯಶಸ್ಸು ಕೊಟ್ಟು ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳೋದೇನೆಂದರೆ, ಆ ಸಿನಿಮಾ ತೆಗಿಬೇಕಾಗಿರ ಇದ್ದರೆ ತುಂಬ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಗಳನ್ನ ಕಣ್ಣಲ್ಲಿ ನಾನು ನೋಡಿದ್ದೀನಿ. ಆ ಕಷ್ಟದಲ್ಲಿ ಏನು ಇರುತ್ತೆ ಒಬ್ಬ ಡೈರೆಕ್ಟರ್ಗೆ ಅಂತ ಅಂದರೆ, ಸಿನಿಮಾ ಅಂದರೆ ಏನೋ ತಿಳ್ಕೊಂಬಿಡ್ತಾರೆ, ಅಷ್ಟೇ ಕಷ್ಟ, ಅಷ್ಟೇ ಒಂದೊಂದು ವಿಧಾನನೂ ಇರುತ್ತೆ ಅವ್ರಿಗೆ. ಅವ್ರದೇ ಆದ ಒಂದು ಕನಸಿರುತ್ತೆ. ಆ ಕನಸಿಗೆ ಎಷ್ಟು ಜನ ತೊಂದರೆಗಳು ಕೊಡ್ತಾರೆ, ಎಷ್ಟು ಜನ ಇದನ್ನ ಮಾಡ್ತಾರೆ ಅಂತ ತುಂಬ ನಾನು ಹೇಳಬೇಕಾಗಿರೋದು ಏನೂ ಇಲ್ಲ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಯಾವುದೇ ರೀತಿ ಯಾರೇ ಆಗಿರಲಿ, ಒಬ್ಬ ಪ್ರೊಡ್ಯೂಸರ್ಸ್ ಅಂತ ಬಂದಾಗ ದಯವಿಟ್ಟು ಒಬ್ಬ ಡೈರೆಕ್ಟರ್ಸ್ಗೆ ಕಷ್ಟ ಕೊಡಬೇಡಿ. ನಾನು ಕೇಳೋದಿಷ್ಟೇ. ಯಾಕಂದರೆ ಒಂದು ಕತೆ ಮಾಡಬೇಕಾದ್ರೆ ಅವ್ರಿಗೆ ಒಂದು ಏನೋ ಒಂದು ಇರುತ್ತೆ ಕನಸು. ಆ ಅವ್ರಿಗೆ ಕನಸು ಬಿಟ್ಟಾಗ ಆ ಕತೆ ಬರುತ್ತೆ, ಸಿನಿಮಾನು ಚೆನ್ನಾಗಿ ಬರುತ್ತೆ. ಏನೋ ಒಂದು ಎಲ್ಲರೂ ಕೇಳ್ದಂಗೆ ಇರುತ್ತೆ. ಯಾರೋ ಮಾತು ಕೇಳಿ ಒಂದು ಇದನ್ನ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಂದು ಟೀಮು ಹೊರಟೋಗ್ಬಿಡುತ್ತೆ, ಸಿನಿಮಾನೇ ಕೆಟ್ಟೋಗ್ಬಿಡುತ್ತೆ. ಯಾವತ್ತೂ ಆ ಕೆಲಸ ಯಾವ ಪ್ರೊಡ್ಯೂಸರು ಮಾಡಬಾರ್ದು. ಇದನ್ನು ನಾನು ಕೇಳ್ಕೊತೀನಿ. ದಯವಿಟ್ಟು ಯಾರೇ ಒಬ್ಬರು ಡೈರೆಕ್ಟರ್ ಇರ್ಬೋದು, ಅವ್ರಿಗೆಲ್ಲರೂ ಒಂದು ಇದನ್ನು ಕೊಡಿ. ಅವರು ತುಂಬ ಆ ಸಿನಿಮಾಗಳಿಗೆ ಏನೋ ಒಂದು ಒಳ್ಳೆ ಕತೆ ಕೊಟ್ಟು ಪ್ರತಿಯೊಬ್ಬರಿಗೂ ಏನೋ ಒಂದು ಮೂಡಿಸೋದಕ್ಕೆ ಹೊರಟಿರ್ತಾರೆ ಅವರು. ಪ್ರತಿಯೊಬ್ಬರು ಹೊಸ ನಾಯಕರನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಹೇಳ್ತಾರೆ ಸುಮ್ಮನೆ ಈ ಸಿನಿಮಾದಲ್ಲಿ ಅವ್ರು ಬಂದರು ಇವ್ರು ಬಂದರು ಸ್ಟಾರ್ ಹಾಕ್ತಾರೆ. ಸ್ಟಾರ್ ಹಣೆ ಬರ ಇದ್ರೆ ಸ್ಟಾರ್ ಹಾಕ್ಬಿಡ್ತಾರೆ, ಹಣೆ ಬರ ಇಲ್ಲ ಅಂದ್ರೆ ಸ್ಟಾರ್ ಆಗಲ್ಲ. ಏನೋ ಒಂದು ನಡ್ಕೊಂಡು ಹೋಗುತ್ತೆ. ಒಂದು ಹೊಸೊಬ್ಬರಿಗೆ ಚಾನ್ಸ್ ಕೊಟ್ಟು ಅವ್ರನ್ನ ಒಂದು ತಲೆ ಮೇಲೆ ತರೋದಿದೆಯಲ್ಲ, ಇದು ತುಂಬಾ ಗ್ರೇಟ್ ಆಫ್ ಅಂತ ನಾನು ಕೇಳ್ಕೊಂತೀನಿ. ಇಂಥ ಡೈರೆಕ್ಟರ್ ಸಿಗ್ಬೇಕಾದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು ನಾವು. ಒಬ್ಬ ಹೊಸೊಬ್ಬರನ್ನ ನಾವು ಕಲೆ ಮಾಡಿಸಿ ಅದನ್ನ ಒಂದು ಇದ್ರ ಮೇಲೆ ನೋಡ್ಸೋದು ಅಷ್ಟು ಸುಲಭ ಅಲ್ಲ. ನಾನು ಇಷ್ಟು ಮಾತುಗಳನ್ನ ಹೇಳ್ಬಿಟ್ಟು ಕುಮಾರ್ ಬಗ್ಗೆ ತುಂಬಾ ಹೆಮ್ಮೆ ಆಗುತ್ತೆ ನನ್ನ ಮಾಧ್ಯಮ ಮಿತ್ರರಿಗೆ.
ಎಲ್ಲ ಮಾಧ್ಯಮ ಮಾತ್ ಮಾಧ್ಯಮ ಅಣ್ಣಂದಿರಿಗೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಈ ಕತೆ ಈ ಕತೆ ನಾನು ಸುಮಾರು ಜನಕ್ಕೆ ಕೇಳಿದೆ, ಹೇಳಿದೆ ನಾನು ಮಾಡಲ್ಲ, ಪ್ರೊಡ್ಯೂಸ್ ಮಾಡಲ್ಲ ಅಂತ ಅಂದರು. ಆಮೇಲೆ ಇನ್ನು ಕೆಲವರು ಆಶ್ವಾಸನೆ ಕೊಟ್ಟರು. ಒಂದು ಎರಡು ವರ್ಷ ಟೈಮ್ ವೇಸ್ಟ್ ಆಯಿತು. ಕರೋನಾಕ್ಕಿಂತ ಮುಂಚೆ ಈ ಕತೆ, ಮೂಲ ಕತೆ ನಾನು ಫುಲ್ ಹೇಳಿದೆ ಅವ್ರಿಗೆ, ಪ್ರೊಡ್ಯೂಸರ್ಸ್ಗೆ. ಸುಮಾರು ಪ್ರೊಡ್ಯೂಸರ್ಸ್ ಗಾಂಧಿನಗರದಲ್ಲಿ ಕರೆಸಿ ಕರೆಸಿ ನನಗೆ ತುಂಬ ಅವಮಾನ ಆಯಿತು ಕೆಲವು ಕಡೆ. ಅವಮಾನ ಆದಮೇಲೆ ತಡಿ, ಇದು ಈಗ ಈ ಕನಸಿನ ಪ್ರಾಜೆಕ್ಟ್ ಇದು ಹೆಂಗಾರ ಮಾಡಿ ಆಚೆ ತರಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ತುಂಬ ಮನಸ್ಸಿಗೆ ನೋವಾಯಿತು. ಈ ಕತೆ ಮೂಲ ಎಲ್ಲಿ ಹುಟ್ಟಿತು ಅಂತಂದರೆ ಬಾಂಬೆಲಿ ಹುಟ್ಟಿತು. ಈ ಬಾಂಬೆ ಬಾಂಬೆಗೆ ನಾನು T V rights, dubbing rights ಎಲ್ಲ ಮಾಡ್ಕೊಂಡು ಹೋಗಿ ಬಿಸ್ನೆಸ್ ಮಾಡ್ತೀನಿ. ಅಲ್ಲಿ ನಮ್ಮ ಸ್ನೇಹಿತರು ಒಬ್ಬರಿದ್ದರು, ನರೇಶ್ ಪಾಟೀಲ್ ಅಂತ. ಅವರು ಹೋದಾಗ ನೀವು ಡೈರೆಕ್ಟರ್ ಅಲ್ವಾ, ಡೈರೆಕ್ಟರ್ ಅಲ್ವಾ ನೀವು ಬನ್ನಿ ಸರ್, ಒಂದು ಒಳ್ಳೆ ನಿಮ್ಮ ಹತ್ರ ಮಾತಾಡ್ಬೇಕು ಬನ್ನಿ ಸರ್ ಅಂತ ಅಂದರು. ವಯಸ್ಸಾದ ವೃದ್ಧೆ ವಯಸ್ಸಾದ ವೃದ್ಧೆ ವೇಶ್ಯೆ ಅವರು. ಆ ವೇಷ್ ವೇಶ್ಯೆ ಪರಿಚಯ ಮಾಡಿಕೊಟ್ರು. ಇಲ್ಲಿ ಬಾಂಬೆ ಸೆಂಟ್ರಲ್ಲಿ ಒಂದು ಹೋಟ್ಲು, ಅಲ್ಲಿ ಪರಿಚಯ ಮಾಡಿಕೊಟ್ರು. ಅವ್ರು ನೋಡಿದ್ರೆ ಹನ್ನೆರಡು ಮುದುಕಿ ಆಗ್ಬಿಟ್ಟಿದ್ದಾರೆ ಈಗ. ತೊಂಬತ್ತರ ದಶಕ ತೊಂಬತ್ತರ ದಶಕದಲ್ಲಿ ನಡೆದಿರೋಂಥ ಘಟನೆ ಇದು. ಅಂದರೆ ಅವ್ರ ವೇಷ ಈಗ ಕಥೆಯಲ್ಲಿ ನಾಯಕ ನಾಯಕಿ ಮಾಡಿದಾರಲ್ಲ ನಮ್ಮ ಇದರಲ್ಲಿ, ಅವರ ಮೂಲ ಅವ್ರಿದಾರಲ್ಲ, ಅವ್ರು ತೀರೋಗ್ಬಿಟ್ಟಿದ್ದಾರೆ. ಅವ್ರ ಫ್ರೆಂಡು ಇವ್ರ ಅಜ್ಜಿ ಅಜ್ಜಿ ನನಗೆ ಕತೆ ಹೇಳಿದ್ರು. ನೋಡ್ರಿ, ಅವ್ರದ್ದು ಲೈಫು ಈ ವೇಷ ಅಡ್ಡಕ್ಕೆ ತಗೊಂಡೋಗಿ ತಗ್ಲಾಕ್ಸಿ ಅಮಾಯಕರನ್ನ ತಗೊಂಡೋಗಿ ಹಾಳು ಮಾಡ್ತಾರಲ್ಲ ಕೆಲವರು, ಆ ಘಟಕದಲ್ಲಿ ನಡೆದಿರೋಂಥ ಘಟನೆ ಅದು. ಆ ಕತೆ ನನಗೆ ಕೇಳಿದಾಗ, ಅವರ ಅಜ್ಜಿ ಹತ್ರನೇ ಕೇಳಿದಾಗ ಮನಸ್ಸಿಗೆ ತುಂಬ ನೋವಾಗ್ಬಿಡ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇದು ಈ ಕತೆನೇ ಮಾಡ್ಬೇಕು ನಾನು ಅಂತ ಅಂದ್ಬಿಟ್ಟು ಫುಲ್ ಸ್ಟಡಿ ಮಾಡಿದೆ. ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಮಾಡಿಕೊಂಡೆ. ಮೂಲ ಕತೆ ಅಜ್ಜಿ ಹತ್ರ ತಗೊಂಡೆ. ಟೆನ್ ಪರ್ಸೆಂಟ್ ನನ್ನ ಕಮರ್ಷಿಯಲ್ಗೆ ಅಟ್ಯಾಚ್ ಮಾಡ್ಕೊಂಡು ನೈಂಟಿ ಪರ್ಸೆಂಟ್ ಅವ್ರ ಅಜ್ಜಿ ಹೇಳಿದ ಕತೆನೇ ಇದು ಮಾಡಿದೆ. ಆ ಕತೆ ನಾನು ಹೇಳ್ಬಾರ್ದು, ಮೇನು ನಡೆದಿರಲ್ಲ, ನಡೆದಿದೆ ಇವತ್ತು ನನ್ನ ಇದರಲ್ಲಿ ಎಲ್ಲ ದೊಡ್ಡ ದೊಡ್ಡ ಘಟನೆ ಘಟನೆಗಳು ಆ ಟೈಮಲ್ಲಿ ಫುಲ್ ನಡೆದೋಗಿದೆ. ಅದು ಘಟನೆ ನಡೆದೋಗಿದೆ ಘಟನೆ. ಆ ಘಟನೆನ ಅದು ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಅದು ಆ ಅಜ್ಜಿ ನನಗೆ ಸ್ಪ್ರೆಡ್ ಮಾಡಿದ್ರು. ದಲಿತರು ದಲಿತರು ಮತ್ತು ಎಸ್ ಸಿ ಎಸ್ ಟಿ ಅವರು ಗೌಡ್ರುಗಳು ಹೆಂಗೆ ನಡೆಸ್ಕೋತಾರೆ. ಇವ್ ಇವತ್ತೇನೋ ಬಿಡಿ ಕಾನೂನು ಇದೆ, ಕೋರ್ಟ್ ಇದೆ, ಎಲ್ಲ ಇದೆ, ಅಟ್ರಾಸಿಟಿ ಕೇಸ್ ಇದೆ, ಎಲ್ಲ ಇದೆ. ಅವತ್ತಿನ ಇದ್ರ ಕಾಲಘಟ್ಟದಲ್ಲಿ ಇಲ್ಲ ಅದೆಲ್ಲ. ಆ ಟೈಮಲ್ಲಿ ನಡೆದಿರೋಂಥ ಘಟನೆ, ಎರಡು ಜನ, ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಅಮಾಯಕವಾಗಿ ಇದಾಗ್ಬಿಡುತ್ತೆ ಕತೆ. ನಿಮಗೆ ಎಲ್ಲ ಥಿಯೇಟ್ರಲ್ಲಿ ನೀವು ಮುಂದೆ ನೀವು ನೋಡ್ತೀರಾ. ಅದೇನಪ್ಪ ಅಂದ್ರೆ ಅವ್ರ ಕತೆ ಹೇಳಿದಾಗ ಬಾಂಬೆಗೆ ಅಮಾಯಕ ಹುಡುಗಿ, ಅವನು ಅಮಾಯಕ, ಎರಡು ಜೀವನದಲ್ಲಿ ಎರಡು ಹುಡುಗ ಹುಡುಗಿದ ಲೈಫ್ ಹಾಳಾಗೋಗ್ಬಿಡ್ತು. ಆ ಕತೆನ ಅವರು ಅಲ್ಲಿ ನನಗೆ ಅಜ್ಜಿ ಹೇಳಿದಾಗ ಮನಸ್ಸು ತುಂಬ ನೋವಾಗ್ಬಿಡ್ತು. ಇದು ಮೂಲ ಅರಸೀಕೆರೆ ಶ್ರವಣಬೆಳಗೊಳ ಮಧ್ಯದಲ್ಲಿ ನಡೆದಿರೋಂಥ ಘಟನೆ.
ಗೌಡ್ರು ಮತ್ತು ಹಿಂದುಳಿದ ವರ್ಗಗಳ ಮಧ್ಯದಲ್ಲಿ ನಡೆದಿರೋಂಥ ಘಟನೆ ಇದು. ಅವರು ಈ ಕತೆ ಮೂಲ ನಡೆದಿದೆಯಲ್ಲ, ಅವರು ಇಬ್ಬರು ಇಲ್ಲ, ಹೀರೋ ಮತ್ತು ಹೀರೋ ಹೀರೋಯಿನ್ ಆಗಿ ನಾನು ಮಾಡ್ಸಿನ ಕಥೆಲಿ ಅವರಿಲ್ಲ. ಆದರೆ ಆ ಅಜ್ಜಿ ಇದ್ದಾರೆ. ಆ ಅಜ್ಜಿಗೆ ನಾನು ಹೇಳಿದೆ ನಿಮ್ಗೆ ಪ್ರೆಸ್ ಮೀಟ್ಗೆ ಇದಕ್ಕೆಲ್ಲ ಬನ್ನಿ ಅಂತ. ಆದರೂ ನಾನು ಬಿಡ್ತಾರೇನಪ್ಪ, ಇವತ್ತಿನ ಘಟ ಕಾಲಘಟ್ಟದಲ್ಲಿ ಅವರು ದೊಡ್ಡ ಎಮ್ ಆರ್ ಆಗಿದ್ದಾರೆ, ನಾನು ಬಿಡ್ತಾರ? ಯಾವುದೇ ಕಾರಣಕ್ಕೂ ಬಿಡಲ್ಲ ನನ್ನ. ಬಾಂಬೆಲಿ ಹೆಂಗೋ ನಾನು ವೇಷಾಟದಲ್ಲಿ ಇದ್ಕೊಂಡು ಎಲ್ಲ ಇದು ಮಾಡಿದೆ. ನಾನು ಆ ಟೈಮಲ್ಲಿ ಘಟನೆ ನಡೆ ನಡೆದಿರೋ ಟೈಮಲ್ಲಿ ನನಗೆ ಫುಲ್ಲು ತುಂಬ ಟಾರ್ಚರ್ ಕೊಟ್ಟಿದ್ರು ಆ ಟೈಮಲ್ಲಿ. ಈಗಲೂ ಟಾರ್ಚರ್ ತಗೋಬೇಕೇನಪ್ಪ ಮಗ ಅಂತಂದ್ಬಿಟ್ಟು ಹೇಳಿದ್ರು. ನಾನು ಕನ್ನಡ ಮಾತಾಡ್ತಿದ್ದಾಗಲೇ ಅಲ್ಲಿ ಫುಲ್ ತುಂಬ ಖುಷಿ ಆಗ್ಬಿಟ್ರು ಅಜ್ಜಿ. ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಘಟನೆ ಎಲ್ಲ ಕೇಳಿದಾಗ ನನ್ನ ಮನಸ್ಸಿಗೂ ತುಂಬ ನೋವಾಗ್ಬಿಡ್ತು. ನೋವಾದಾಗ ಈ ಕತೆ ನಾನು ಹೆಂಗಾರ ಮಾಡಲೇಬೇಕಿದು ಅಂತ ಒಂದು ಚಾಲೆಂಜಿಂಗ್ ತಗೊಂಡೆ. ಪ್ರೊಡ್ಯೂಸರ್ಸ್ ಹತ್ರ ಎಲ್ಲ ಹೋದೆ, ಅಲ್ದು ಬಿಟ್ಟೆ ಗಾಂಧಿನಗರ ಎಲ್ಲ ಫುಲ್ ಅಲ್ದಾಗ ಅವ್ರು ನಾನು ಮಾಡ್ತೀನಿ, ಕೆಲವರು ದೊಡ್ಡ ದೊಡ್ಡವರು ಮಾಡ್ತೀನಿ ಅಂದರು, ಟೈಮ್ ವೇಸ್ಟ್ ಮಾಡಿದ್ರು, ಕೆಲವರು ಅಡ್ವಾನ್ಸ್ ಕೊಟ್ಟರು, ತಿರ್ಗಿ ವಾಪಸ್ ಕೊಟ್ಬಿಟ್ರು. ಅದು ಖರ್ಚು ಮಾಡ್ಕೊಂಡಿದ್ದೆ ಸ್ಕ್ರಿಪ್ಟ್ಗೆ ಖರ್ಚಾಗಿ ಹೋಗ್ಬಿಡ್ತು. ಒಂದು ಅಡ್ವಾನ್ಸ್ ಕೊಟ್ಟರೆ ಒಂದು ಮೂರು ಲಕ್ಷ ಸ್ಕ್ರಿಪ್ಟು ಮತ್ತು ಡೈಲಾಗ್ ಎಲ್ಲ ಹಾಕಿ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ಪೂಜೆ ಮಾಡಿದೆ ಅಷ್ಟು ತಿರ್ಗಾ ಮತ್ತೆ ನನಗೆ ಬೇಡ, ಇದು ಕತೆ ಒರಿಜಿನಾಲಿಟಿ ಕತೆ ಇದೆ, ನಾನು ಮಾಡಲ್ಲ, ನಾನು ನಾ ಪ್ರೊಡ್ಯೂಸ್ ಮಾಡಲ್ಲಪ್ಪ, ನೀನು ವಾಪಸ್ ದುಡ್ಡು ಕೊಟ್ಬಿಡು ಅಂದರು. ಎಲ್ಲ ಖರ್ಚು ಮಾಡಿದ್ದೀನಿ, ನನ್ನ ಹತ್ರ ಇಲ್ಲ ಅಮೌಂಟ್ ಇಲ್ಲ. ನನಗೆ ತುಂಬ ಇದಾಯಿತು, ಟಾರ್ಚರ್ ಆಗೋಯ್ತು. ಟಾರ್ಚರ್ ಆದಮೇಲೆ ತಡಿ ಇದು ಕತೆ ನಾನು ಹೆಂಗಾರ ಮಾಡಿ ಮಾಡಲೇಬೇಕು ಅಂತ ಕೆಲವರು ನಮ್ಮ ಸ್ನೇಹಿತರದ್ದು ಹೆಲ್ಪ್ ತೊಗೊಂಡು ರೆಡಿ ಮಾಡ್ಕೊಂಡು, ಅವರು ಅರ್ಧಕ್ಕೆ ಈ ಕತೆ ತುಂಬ ಟಾರ್ಚರ್ ಕೊಡ್ತದೆ ನಮಗೆ, ಬೇರೆ ಒರಿಜಿನಲ್ ಕತೆ ಮಾಡ್ತಾವೆ ನೀವು, ನಮ್ಗೆ ಇದಾಗ್ಬಿಡುತ್ತೆ, ತೊಂದರೆ ಆಗ್ತದೆ, ಬೇಡ ಅಂತ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ಕ್ಯಾನ್ಸಲ್ ಮಾಡ್ಕೊಂಬಿಟ್ರು. ಶೂಟಿಂಗ್ ಕಂಪ್ಲೀಟ್ ಆಯಿತು, ಕ್ಯಾನ್ಸಲ್ ಆಗೋಯ್ತು. ಈ ಕತೆ ನಾನು ತೆರೆ ತೆರಬೇಕು ಅಂದರೆ ನನ್ನ ಕಣ್ಣಲ್ಲಿ ನೀರು ತುಂಬ ಬಂದ್ಬಿಟ್ಟಿದೆ. ಆ ಟೈಮಲ್ಲಿ ನಂದಕುಮಾರ್ ಸರ್ ಪರಿಚಯ ಆದರು. ಪರಿಚಯ ಆದರು ಒಂದೇ ಮಾತು ಹೇಳಿದ್ರು, ಈ ಕತೆ ಎಲ್ಲ ನೋಡಪ್ಪ, ನೀನು ಏನು ಶೂಟ್ ಮಾಡಿದೆ, ಶೂಟ್ ಮಾಡಿ ಕಂಪ್ಲೀಟ್ ಮಾಡಿದೆ, ಅದು ನನಗೆ ಫುಲ್ ಎಡಿಟಿಂಗ್ ಇದರಲ್ಲಿ ಡಬ್ಬಿಂಗ್ ಆಗೋಗಿತ್ತು. ಆ ಟೈಮಲ್ಲಿ ನೋಡಿದ್ರು, ಸಿನಿಮಾ ನೋಡು ನೋಡ್ಬಿಟ್ಟು ನಾನು ಓಕೆ ಮಾಡ್ತೀನಿ, ಓಕೆ ಆದರೆ ಇಲ್ಲಾಂದ್ರೆ ಅಲ್ಲ ಅಂದರು. ಅವ್ರು ಬರೋ ಗಂಟ ಮನೆ ನನಗೆ ಸಖತ್ ಟೆನ್ಷನ್ ಆಗೋಯ್ತು. ಟೆನ್ಷನ್ ಆಗೋಯ್ತು, ಏನಂತಾರೆ ಏನೋ ಅಂದ್ಬಿಟ್ಟು ನಮ್ಮ ಆಫೀಸಲ್ಲಿ ರಾಯರು ರಾಘವೇಂದ್ರ ಸ್ವಾಮಿಗಳು ಫೋಟೋ ಇತ್ತು. ಅಯ್ಯೋ ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂದ್ಕೊಂಡೆ ಎರಡು ಮೂರು ದಿವಸ ವೆಯ್ಟ್ ಮಾಡಿದೆ. ನನಗೆ ನಿದ್ದೆ ಬರ್ತಾರೆ, ತೆರೆ ಮೇಲೆ ತರಬೇಕು, ಏನೋ ಮಾಡಿ ಕಂಪ್ಲೀಟ್ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ರಿಲೀಸ್ ತರಬೇಕು ಅಂದ್ಬಿಟ್ಟು ಹಗಲು ರಾತ್ರಿ ಎಲ್ಲ ಮೂರು ದಿವಸ ನನಗೆ ಒಂದು ವಾರ ಕಳೆದಂಗೆ ಆಗೋಯ್ತು. ಆ ಟೈಮಲ್ಲಿ ಬಂದರು ನಂದಕುಮಾರ್ ಸರ್ ಬಂದರು. ಇವ್ರಿಗೂ ತುಂಬ ಅನುಭವ ಇದೆ, ಸುಮಾರು ಸಿನಿಮಾಗಳು ಎಲ್ಲ ಮಾಡಿದ್ದಾರೆ. ಒಂದು ಕನಕ ಪುಷ್ಪ ಪುಷ್ಪ ಒಂದು ಎರಡು ಮೂರು ಸಿನಿಮಾಗಳು ಮಾಡಿದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ದೊಡ್ಡ ದೊಡ್ಡ ಜೊತೆ ಎಲ್ಲ ಲಿಂಕ್ ಇದೆ. ಎಲ್ಲ ನೋಡಿದ್ರು ಸಿನಿಮಾ ಬಂದು ನಮ್ಮ ಆಫೀಸಿಗೆ ಬಂದು ಸಿನಿಮಾ ನೋಡಿದ್ರು. ನೋಡಿದ ತಕ್ಷಣ ಮಖ ಡಲ್ ಮಾಡಿಕೊಂಡು ಫುಲ್ಲು ಬೇಜಾರಾಯ್ತು ಅವ್ರಿಗೆ.
ಯಾಕ್ರಿ ಏನು ನನ್ನ ಕತೆ ನಾನು ಶೂಟ್ ಮಾಡಿರೋದು ಇವ್ರಿಗೆ ಇಷ್ಟ ಆಯ್ತದ ಇಲ್ವಾ ಅಂತ ಅಂದ್ಬಿಟ್ಟು ನಾನು ತುಂಬ ಟೆನ್ಷನ್ಲಿದ್ದೆ. ಇಂಟ್ರಲ್ ಗಂಟ ನೋಡ್ರಿ ಏನು ಹೇಳಲ್ಲ ಸುಮ್ಮನಿರ್ರಿ ಅಂದರು. ಕ್ಲೈಮ್ಯಾಕ್ಸ್ ಆಯಿತು. ಕ್ಲೈಮ್ಯಾಕ್ಸ್ ಆದ ತಕ್ಷಣ ಬಂದು ತಪ್ಕೊಂಡ್ರು. ಒಳ್ಳೆ ಚಾಲೆಂಜಿಂಗ್ ಆಗೈತೆ ರೀ ಕತೆ, ನಾನು ಮಾಡೇ ಮಾಡ್ತೀನಿ ರೀ, ಕಂಟಿನ್ಯೂ ಮಾಡ್ತೀನಿ, ರಿಲೀಸ್ ಮಾಡೋಣ ರೀ, ಇಂಥ ನಿಮ್ಮಂಥ ಡೈರೆಕ್ಟರ್ ಬೇಕು ಅಂತ ನನಗೆ ಫುಲ್ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ನಾಯಕಿ ಕುಂಕುಮ್ ಕುಂಕುಮ್ ಹರಿಹರನ್ ಅಂತ ಇವರು ಈ ಆ ಕತೆ ಹೀರೋಯಿನ್ ಕ್ಯಾರೆಕ್ಟರ್ ಮೇನು ಹೀರೋಯಿನ್ ಮೇಲೆ ಕತೆ ಹೋಗಿರೋದು ಆ ನಾಯಕಿ ಪಾತ್ರ. ಇವರು ಐವತ್ತಾರು ಜನ ಹೀರೋಯಿನ್ನು ನಾನು ನಮ್ಮ ಆಫೀಸಿಗೆ ಬಂದು ನಾಳೆ ಮಾಡ್ತೀನಿ, ನಾಳೆ ಬರ್ತೀವಿ, ನಾಳೆ ಬರ್ತೀವಿ ಅಂತ ಬಂದು ಬಂದು ಹೊಂಟೋದ್ರು. ಆಮೇಲೆ ಯಾರಪ್ಪ ರಾಯರೇ, ರಾಘವೇಂದ್ರ ಸ್ವಾಮಿಗಳೇ, ಯಾರಪ್ಪ ಈ ಕತೆ ನಾಯಕಿ ಎಲ್ಲಿ ಇದ್ದೀರಪ್ಪ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಿದ್ದೆ ದೇವರಿಗೆ. ಆ ಟೈಮಲ್ಲಿ ಅವ್ರ ಅಮ್ಮ ಇಲ್ಲ, ಪಾಪ ಅವರು ತೀರೋಗ್ಬಿಟ್ಟಿದ್ದಾರೆ. ಅವರು ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ನಾವು ಈ ಕಥೆ ಹೇಳ್ದಾಗ ತಕ್ಷಣ ಅವ್ರ ಅಮ್ಮ ಇಲ್ಲ, ನನ್ನ ಮಗ ಮಗಳ ಕೈಲಿ ಕುಂಕುಮ ಅವ್ರ ಕೈಲಿ ಮಾಡಿ ಮಾಡಿಸ್ತೀನಿ ಅಂತಂದ್ಬಿಟ್ಟು ಕರೆಸರು. ಎರಡು ಎರಡು ಸರಿ ಮೀಟಿಂಗ್ ಆಯಿತು. ಮೀಟಿಂಗ್ ಆದಮೇಲೆ ಕತೆ ಓಕೆ ಮಾಡಿ ಅವ್ರು ಏನಿದೆ ಅಗ್ರಿಮೆಂಟ್ ಮಾಡ್ಕೊಂಡು ಅವರು ಬಂದು ಚೆನ್ನಾಗಿ ಅಭಿನಯಿಸಿದ್ರು. ಸಾಂಗ್ಗಳು ಎಲ್ಲ ಚೆನ್ನಾಗಿ ನಾನು ಅನ್ಕೊಂಡ್ರೆ ಏನು ಅನ್ಕೊಂಡಿದ್ದೆ ಅದೇ ಥರ ಎಲ್ಲ ನೀಟಾಗೆಲ್ಲ ಮಾಡಿಕೊಟ್ರು. ಕೊಡ್ತೀನಿ ಅವ್ರ ಕೈಲಿ ಮಾತಾಡಿ.
ಒಂದ್ ಸಣ್ಣ ಸಣ್ಣ ಕ್ಲಾರಿಫಿಕೇಶನ್ ಇದೆ. ನಾನು ಎಲ್ಲ ನ್ಯೂಸ್ ಪೇಪರಲ್ಲೂ ಮುಂಬೈ ಮೂಲದ ಹುಡುಗಿ ಅಂತ ನೋಡ್ತಾ ಇದ್ದೀನಿ. ಬಟ್ ನಾನು ಕನ್ನಡದವಳು, ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋಳು. ಸೊ ನಾನು ಕನ್ನಡದವಳು. ಅಂಡ್ ಸರ್, ಕುಂಕುಮ್ ಹರಿಹರನ್ ಅಲ್ಲ, ಕುಂಕುಮ್ ಹರಿಹರ್, ದಾವಣಗೆರೆ ಆ ಕಡೆ ಎಲ್ಲ ಬರುತ್ತಲ್ಲ, ಕಲಬುರ್ಗಿ ಆ ಕಡೆ ಎಲ್ಲ, ಸೊ ಆ ಹರಿಹರ. ಹಾ, ಸೊ ಸಿನಿಮಾ ಬಗ್ಗೆ ಅಂತ ಬಂದಾಗ ನಮ್ ಡೈರೆಕ್ಟರು ಪಾಪ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಹಾಗೆ ನಾನು ಮಾಡಿದ್ದೀನಿ, ನಮ್ಮ ಪೂರ್ತಿ ಟೀಮ್ ಕಷ್ಟಪಟ್ಟು ಮಾಡಿದೀವಿ. ಸೊ ಸಿನಿಮಾ ಬಗ್ಗೆ ಈಗ ಏನು ಹೇಳೋಕ್ಕಿಲ್ಲ, ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಇದು ರಿಯಲ್ ಲೈಫಲ್ಲಿ ನಡೆದಿರೋ ಅಂತ ಇನ್ಸಿಡೆಂಟ್ ಅಂತ ಹೇಳ್ತಿದ್ದಾರೆ ಅಷ್ಟೇ. I don't have any other words. Sorry. So story ಕೇಳ್ಬಿಟ್ಟು ಒಪ್ಕೊಂಡೆ ಆ್ಯಕ್ಚುಲಿ ನಾನು. ಸ್ಟೋರಿ ರಿಯಲ್ ಸ್ಟೋರಿ ಅಂತ ಬಂದಿದ ತಕ್ಷಣ ನನಗೆ ಇಲ್ಲ ಮಾಡಲೇಬೇಕು ಅನ್ನೋ ಇದಿತ್ತು. ಸಿನಿಮಾ ಮಾಡಿದ್ವಿ, ಹೇಗೋ ಮುಗೀತು, ಈಗ ರಿಲೀಸಿಗೆ ಬಂದಿದೆ. ಸಿನಿಮಾ ನಾನು ನೋಡಿಲ್ಲ, ಡಬ್ಬಿಂಗ್ ನಾನು ಮಾಡಿಲ್ಲ. Maybe director point of view ಇಂದ ಅದು ಬೇರೆ ಥರ ಬೇಕಿತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಸಿನಿಮಾ ನೋಡಿಲ್ಲ, ಸೊ ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಹೇಳೋಕ್ಕಾಗಲ್ಲ. ಜನರು ನೋಡ್ತಾರೆ, ಅವ್ರು ಬೆಳೆಸ್ತಾರೆ ಅಷ್ಟೇ ಸರ್.
ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ರೆ?
ಹಾಂ ಸರ್, ಬ್ಯಾಕ್ ಬೆಂಚರ್ಸ್ ಅಂತ ಮಾಡಿದ್ದೀನಿ, ಈಗ ನೆಕ್ಸ್ಟ್ ಇನ್ನ ನಡೀತಾ ಇದೆ ಸರ್.
ಯಾಕೆ ಡಬ್ಬಿಂಗ್ ಯಾಕೆ ಅವ್ರ ಕೈಲಿ ಮಾಡ್ತಿಲ್ಲ?
ಡಬ್ಬಿಂಗ್ ಡಬ್ಬಿಂಗ್ ಬಂದ್ಬಿಟ್ಟು ಮಾಡ್ಸೋಕ್ಕೆ ಆ ಟೈಮಲ್ಲಿ ಫುಲ್ ತೊಂದರೆ ಆಗಿತ್ತು. ಏನು ತೊಂದರೆ ಅಂತಂದರೆ ಅವ್ರ ಅಮ್ಮ ತೀರೋಗ್ಬಿಟ್ಟಿದ್ರು ಆ ಟೈಮಲ್ಲಿ. ಫೋನ್ ಮಾಡಿದೆ ಎರಡು ಮೂರು ಸರಿ, ತುಂಬ ಕಷ್ಟದಲ್ಲಿದ್ದರು ಆ ಟೈಮಲ್ಲಿ. ಸರಿ ನಮಗೆ ವಿಧಿ ಇಲ್ಲ ಅಂದ್ಬಿಟ್ಟು ಕಂಪ್ಲೀಟ್ ಮಾಡಿಬಿಟ್ಟೆ. ಚಿತ್ರ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ ಡಬ್ಬಿಂಗು, ಚೆನ್ನಾಗಿ ಮಾಡಿದ್ದಾರೆ ಸಿಂಗರು.
And uh, warm welcome for all the media present here and the respected dignitaries uh, who are sitting in the stage. Uh, actually, I'm very uh, proud to be here. Um, the Bengaluru and Kannada movie industry, uh, we are having uh, some kind of bond because my father is a music composer uh, who worked on, under uh, Hamsalekha sir, G K Venkatesh sir for more than hundred movies. So, uh, Dashi Rangaraj. So, uh, he Kumar sir is a friend of my father. So he did uh, uh, he did music for uh, his previous movie. That's uh, the, from there uh, we are having a beautiful friendship relation. Uh, uh, first of all, um, I would like to express my deepest gra- gratitude to Kumar sir for roping in uh, as a music director for this movie. And uh, secondly, I want to thank uh, Nandakumar sir for his uh, dedication and vision. Uh, uh, from, from the starting, no, uh, Nandakumar sir is involved in each uh, department of the post-production, so he is very gentle. And thank you, sir. Uh, and in, and uh, I have an incredible experience working with the team, new team, debutant Vijay, who played a good character and he has justified his role in the screen.
ಪ್ರೀತಿಯ ಹುಚ್ಚ. لا لا لا، أنا يبغى أعرف أنا في أعرف عربي، أنا في كلام ما في مشكلة.
ಇಲ್ಲ ಇಲ್ಲ, ಕನ್ನಡದಲ್ಲೇ ಮಾತಾಡಿ,
ಅಲ್ಲಲ್ಲ, ಅದೇ ಹೇಳ್ತಾ ಇರೋದು ನಾನು.
ನಾವೇ ನಾವೇ ಕರೆದು
ಅಲ್ಲ, ನಾನು ಪ್ಯೂರ್ ಮಂಡ್ಯದವನು. ಮಂಡ್ಯ ಮಂಡ್ಯ ಗೌಡರು ಇದರಲ್ಲಿ ನಾನು ಇರೋದು. ಬಟ್ ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಕುಮಾರಣ್ಣ. ನಮ್ಮ ಮನೆಗೆ ಬಂದು ಹೇಳಿದ್ರು ಪಾತ್ರ ಒಂದು ಈ ಥರ ಪಾತ್ರ ಇದೆ ಅಂತ. ಕುಮಾರಣ್ಣನಿಗೆ ಹೇಳಿದೆ, ದಯವಿಟ್ಟು ಬಿಟ್ಬಿಡು, ಯಾಕಂದರೆ ನನ್ನ ಹೆಂಡ್ತಿ ನನಗೆ ಚೆನ್ನಾಗಿ ಹೊಡಿತಾಳಪ್ಪ. ಹೆಂಗೆ ಬಾರಿಸ್ತಾರಂದರೆ ಅದು ಇಬ್ಬರು ಹೆಂಡ್ತಿ, ಒಂದು ದುಬೈ ಒಂದು ಇಂಡಿಯಾ. ಅಣ್ಣ ಹೇಳಿದ್ರಲ್ಲ, ಅದು ಕಂಪ್ಲೀಟ್ ಕೌಂಟ್ರ್ ಕೊಟ್ಬಿಡೋಣ, ಯಾಕಂದರೆ ನಾಳೆ ಇದಾಗಬೇಡ. ಇಬ್ಬರು ಸೌದಿ ಇದೆ, ದುಬೈ ದುಬೈಲೇ. ಆಮೇಲೆ ನಾನು ಹೇಳ್ದೆ, ಇಬ್ಬರು ಸೇರ್ಕೊಂಡು ಹೊಡಿತಾರೆ ಕಣ ಅಣ್ಣ, ಬೇಡ, ನಿನ್ನ ಕಾಲು ಮುಗಿತೀನಂದೆ.
ನಿಮ್ಮ ಪಾತ್ರ ಏನಾಗಿರುತ್ತೆ ದುಬೈ?
ಇಲ್ಲ,
ಪಾತ್ರ ಏನು ಹೇಳ್ರಿ?
ಅದೇ ಹೇಳ್ಕೊಂಡು ಬರ್ತಾ ಇದ್ದೀನಿ ಸರ್, ಬಿಟ್ಬಿಡಪ್ಪ ಅಂದ. ಅದೇ ಪಾತ್ರದ ಬಗ್ಗೆನೇ ನಡೀತಾ ಇರೋದು. ಒಂದು ಗೌ ಉಳು ಗೌಡನ ಪಾತ್ರ, ಭಾಳ ಕೆಟ್ಟವನು. ಸಿನಿಮಾದಲ್ಲಿ ನೋಡಿದವರೆಲ್ಲ ತುಂಬ ಹೋಗಿದ್ದಾರೆ, ಒಳ್ಳೆ ಮಗ ಹೆಂಗೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಇಡೀ ಊರು ಓಡಾಡ್ಸಿದ್ದಾನೆ, ಯಾ ಎಲ್ಲ ಮನೆಗೆ ಹೋಗಿ ದೀಪ ಹಚ್ತಾನೆ ಇವನು, ದೀಪ ಆರಿಸ್ತಾನೆ, ಏನೇನೋ ಕೊಟ್ಟಿದ್ದಾರೆ ಡೈಲಾಗು. ತುಂಬ ಚೆನ್ನಾಗಿದೆ ಪಾತ್ರ. ಆ ಪಾತ್ರಕ್ಕೆ ಎಲ್ಲ ನೋಡಿದ್ದಾರೆ, ನೋಡ್ಬಿಟ್ಟು ಸ ಹೇಳಿದ್ದಾರೆ ಮೊನ್ನೆ, ಚೆನ್ನಾಗಿ ಮಾಡಿದ್ಯಪ್ಪ ಅಂತ. ಕುಮಾರಣ್ಣ ತುಂಬ thanks.
ಆಮೇಲೆ ಅವರ ಮೂವಿ ಗಾಯತ್ರಿಯಲ್ಲಿ ಕೂಡ ಮೇನ್ ವಿಲನ್ ಮಾಡಿದೆ. ಈಗ ಹದಿನೆಂಟು ಕರೆ ಅಂತ ಮಾಡಿದ್ದಾರೆ, ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಪಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ಈ ನನ್ನ ಫಿಲ್ಮ್ ಜರ್ನಿದಲ್ಲಿ ಈ ಥರ ಪಾತ್ರ ನಾನು ಎಲ್ಲೂ ಮಾಡಿಲ್ಲ. ಯಾಕಂದರೆ ಹನ್ನೆರಡು ದಿವಸ ಪಾತ್ರ ಕೊಟ್ಟಿದ್ದಾರೆ. ಎಲ್ಲ ಸಿನಿಮಾದಲ್ಲಿ ಮೂರು ದಿವಸ ನಾಲ್ಕು ದಿವಸ ಕೊಡೋರು. ಇದು ಸ್ವಲ್ಪ ಕುಮಾರಣ್ಣ ಚೆನ್ನಾಗಿ ಪಾತ್ರ ಕೊಟ್ಟಿದ್ದಾರೆ. ತುಂಬ thanks. ನಮ್ಮ ಟೀಮ್ನವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ನಟರಾಜಣ್ಣ ಕೂತಿದ್ದಾರೆ. ನಟರಾಜಣ್ಣ ಇಲ್ಲಿ ಸಂತ ವಿಲನ್ನು ಅವರು, ನಮ್ಮ ಪಟ್ಟಣ ನಾಗರಾಜು, ಆಮೇಲೆ ಉಮೇಶ್ ಅವರು ಪುಂಗ ಅವ್ರ ಜೊತೆಲೆಲ್ಲ ಮಾಡಿದ್ದೀನಿ. ದೊಡ್ಡ ದೊಡ್ಡ ಕಲಾವಿದರ ಜೊತೆಲಿ ಮಾಡಿದ್ದೀನಿ. ತುಂಬ thanks.
ಹಾಸನಲ್ಲಿ ಕೂತ ಗಣ್ಯರಿಗೆಲ್ಲ ನಮಸ್ಕಾರ.
ಥು, ಇವ್ನು ಯಾಕೆ ಇಷ್ಟು ಅಡ್ಡಡ್ಡ ಬರ್ತಾನೆ?
ಆ, ನನಗೆ ಕುಮಾರಣ್ಣ ಕರೆದು ಈ ಚಿತ್ರದಲ್ಲಿ ಒಂದು ಪಾತ್ರ ಇದೆ, ನೆಗೆಟಿವ್ ರೋಲ್ ಮಾಡಬೇಕು ಅಂತ ಕೇಳಿಕೊಂಡ್ರು. ಖಂಡಿತ ಬರ್ತೀನಿ. ಈಗಾಗಲೇ ಅವ್ರ ಜೊತೆಯಲ್ಲಿ ಮೂರನೇ ಪಿಕ್ಚರ್ ಮಾಡ್ತಾ ಇರೋದು. ಹಳ್ಳಿ ಸೊಗಡು ತೆಗಿತಕ್ಕಂಥ ಒಂದು ಸಿನಿಮಾದ ಕತೆ ಇದು. ಇದರಲ್ಲಿ ಕತೆ ಬಗ್ಗೆ ಎಲ್ಲ ಕುಮಾರಣ್ಣ ಹೇಳಿದ್ದಾರೆ, ನಾವೇನು ಹೇಳಬೇಕಾಗಿಲ್ಲ. ಇದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ, ಒಂದು ಮೂರ್ನಾಲ್ಕು ಜನ ಕ್ಯಾರೆಕ್ಟರ್ ಕೆಲಸ ಕೊಟ್ಟರು, ಮಾಡಿದ್ದೀವಿ. ನನಗೆ ತುಂಬ ಸಂತೋಷ ಆಯಿತು. ಈ ಟೀಮಲ್ಲಿ ಎಲ್ಲರೂ ಅಣ್ಣ ತಮ್ಮದ ಅವಿಭಾಜ್ಯ ಕುಟುಂಬ ಥರ ಎಲ್ಲ ಸೇರಿ ಒಗ್ಗಟ್ಟಲ್ಲಿ ಸೇರಿ ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. ನಿಮ್ಗಳ ಆಶೀರ್ವಾದ ಇರಬೇಕು. ಕಲಾವಿದರನ್ನ ಬೆಳೆಸಿ, ಕನ್ನಡ ಉಳಿಸಿ, ನಮ್ಮನ್ನು ಅರಸಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.